Hello everyone, welcome back to Usha's little world YouTube channel. ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ, because ನಮ್ಮ ಮಾಮನ ಮಗನ ಬರ್ಡೇ ಇತ್ತು. ಸೊ ನಾನು ಒಂದು 2 ಡೇಸ್ ಮುಂಚೆನೇ ಬಂದೆ. ನನ್ನ ಹಸ್ಬೆಂಡೆಲ್ಲ ಇವಾಗ ಬರ್ತಿದ್ದಾರೆ. ಸೊ ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಬಿಡೋಣ ಅಂತ ಮುಗಿಸ್ಕೊತಾ ಇದ್ದೀವಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಮನೆಯವರು, ಫ್ಯಾಮಿಲಿ ಮತ್ತು ನಮ್ಮ ಮಾಮನ ಫ್ರೆಂಡ್ಸ್ ಕೆಲವರನ್ನು ಮಾತ್ರ ಕರೆದು ಮಾಡಿರೋದು. ನಮ್ಮ ಮಾಮನ ಮಗಂದು ಮತ್ತು ನನ್ನ ಆಂಟಿ ಮಗಳದ್ದು ಕೂಡ ಇಬ್ಬರದು ಒನ್ ಡೇ ಡಿಫ್ರೆನ್ಸ್ ಅಷ್ಟೇ ಬರ್ಡೇಗೆ. ಸೊ ಅದಕ್ಕೆ ಇಬ್ಬರದ್ದು ಸೇರಿಸಿ ಒಂದೇ ದಿನ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನು ಬರ್ಡೇಗೆ ನಮ್ಮ ಅಣ್ಣನ ಫ್ರೆಂಡ್ಸ್ ಕೂಡ ಬಂದಿದ್ದರು. ಇವರೆಲ್ಲ ನನ್ನ ಅಣ್ಣನ ಫ್ರೆಂಡ್ಸು. ನಮ್ಮ ಅಣ್ಣನ ಫ್ರೆಂಡ್ಸ್ ಅನ್ನೋದಕ್ಕಿಂತ ನನ್ನ ಸ್ವಂತ ತಂಗಿದಿರ ಥರನೇ ಟ್ರೀಟ್ ಮಾಡ್ತಾರೆ ಇವರೆಲ್ಲರೂ ಕೂಡ.
ವಿಡಿಯೋ ಮಾಡ್ಕೊಂತಾಳೆ, ಯೂಟ್ಯೂಬ್ ಹಾಕ್ತಾರೆ, ಅದೊಂದು ಭಯ ನಮ್ಗೆ. ವಾಯ್ಸ್ ಹಾಕುತ್ತೆ, ಆದ್ರೂ ಇಲ್ಲೆಲ್ಲ ಓಡಾಡೋದೆಲ್ಲ ವಿಡಿಯೋ ಮಕ ಕಾಣ್ತೀವಲ್ಲ.
ನಾನು ವ್ಲಾಗ್ ಮಾಡ್ತಾ ಇದ್ನಲ್ಲ, ಸೊ ಅವ್ರ ಮುಖ ಮುಚ್ಕೊಂಡು ಓಡಾಡ್ತಿದ್ದಾರೆ, ವಿಡಿಯೋ ಮಾಡ್ಕೋಬೇಡ ಅಂತ ಅಂದ್ಬಿಟ್ಟು. ಅವ್ರಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ.
ಒಂದು ಮಾತು ಕರ್ದಿಲ್ಲ, ಬೆಳಗ್ಗೆ ತಿಂದಿರೋರು.
ಸೆಲೆಬ್ರೇಷನ್ ಎಲ್ಲ ಮುಗೀತು. ಇನ್ನು ಎಲ್ಲರೂ ಕೂಡ ಊಟ ಮಾಡ್ಕೋತಿದ್ದಾರೆ. ನಾನು ನನ್ನ ಹಸ್ಬೆಂಡ್ ಬರಲಿ, ಅವ್ರ ಜೊತೆನೇ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಆದರೂ ನನಗೆ ಆಲ್ರೆಡಿ ಹೊಟ್ಟೆ ಹಸಿತಾಯಿತ್ತು, ಮಧ್ಯಾಹ್ನ ಊಟ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನಮ್ಮ ಅಜ್ಜಿ ಅವ್ರು ಊಟ ಮಾಡ್ತಾಯಿದ್ರಲ್ಲ, ಆವಾಗಲೇ ಸ್ವಲ್ಪ ತಿನ್ನು ಬಾ, ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಅವ್ರು ಅವ್ರ ಜೊತೆನೇ ಸ್ವಲ್ಪ ತಿನ್ನಿಸ್ತಾ ಇದ್ದಾರೆ. ನಮ್ಮ ಅಜ್ಜಿ ಮೊದಲಿಂದನೂ ಅಷ್ಟೇ ನನ್ನ ಕಂಡ್ರೆ ತುಂಬ ಇಷ್ಟ. ನನ್ನನ್ನು ಅವರೇ ಸಾಕಿದ್ದು, ಚಿಕ್ಕ ವಯಸ್ಸಿಂದನೂ ನಾನು ನಮ್ಮ ಅಜ್ಜಿ ಮನೇಲೇ ಬೆಳೆದಿದ್ದು. ನಾವೆಲ್ಲ, ನಾನು ನಮ್ಮ ಆಂಟಿ ಮಕ್ಕಳು ಎಲ್ಲರೂ ಕೂಡ ನಮ್ಮ ಅಜ್ಜಿನ ಯಾವತ್ತೂ ಅಜ್ಜಿ ಅಂತ ಕರೆದೇ ಇಲ್ಲ. ಚಿಕ್ಕ ವಯಸ್ಸಿಂದ ಅವ್ರ ಜೊತೆನೇ ಸಾಕಿದ್ರೆ ನಾವೆಲ್ಲ ಅಮ್ಮ ಅಂತಲೇ ಕರಿತೀವಿ ನಮ್ಮ ಅಜ್ಜಿನ. ಎಲ್ಲರೂ ಕೂಡ ಹಾಗೆ ನೋಡ್ಕೊಂಡಿದ್ದಾರೆ. ಇನ್ನು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮೈದ್ನ ಬಂದಿದ್ದು 11 ಗಂಟೆ ಆಗಿತ್ತು. ಸೊ ಅವ್ರು ಆಲ್ರೆಡಿ ಹೇಳಿದರು, ನಮ್ಮನ್ನ ಕಾಯ್ಬೇಡಿ, ಕೇಕ್ ಕಟ್ ಮಾಡಿಸ್ಬಿಡಿ, ಲೇಟ್ ಆಗುತ್ತೆ ಅಂತ.
ವಿಡಿಯೋ ಮಾಡಕ್ಕೆ ಯೂಟ್ಯೂಬ್ ಹಾಕ್ತಾರೆ ಬೆಳಗ್ಗೆ ನೋಡ್ರಿ. 11 ಗಂಟೆಗೆ ಬಂದ್ರು, ಊಟ ಮಾಡ್ತಾ ಇದೀವಿ.
ಅದೇ ಅದೇ.
ನಾನು ವ್ಲಾಗಲ್ಲಿ 11 ಗಂಟೆಗೆ ಬಂದರು, ಇಷ್ಟೊತ್ತಿಗೆ ಊಟ ಮಾಡಿದ್ವಿ, ಇಷ್ಟೊತ್ತಿಗೆ ಮಲ್ಕೊಂಡ್ವಿ, ಇಷ್ಟೊತ್ತಾಯಿತು ಅಂತ ಹೇಳ್ತೀನಿ ಅಂತ ಅವರೇ ಫಸ್ಟೇ ಹೇಳ್ತಾ ಇದ್ದಾರೆ. ಇನ್ನು ಎಲ್ಲರೂ ಕೂಡ ಜೊತೆಲೇ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮಾಡಿ ಎಲ್ಲರೂ ಕೂಡ ಹೊರಗಡೆ ಕುತ್ಕೊಂಡು ಮಾತಾಡ್ತಿದ್ದಾರೆ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ಇವಳು ಧಾರಾವಾಹಿ ಹೇಳ್ತಾವಳೆ.
ಒಟ್ಟಿನಲ್ಲಿ ಖುಷಿಯಾಗಿ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ನಮ್ಮ ಮೈದ ಮತ್ತು ಅವ್ರ ಮಿಸ್ಸಸ್ಸು ಮತ್ತು ಇವರೆಲ್ಲ ಸೇರಿಕೊಂಡು ಫಿಲಮ್ಸ್ ನೇಮ್ಸ್ ಅಂತೆ ಎಲ್ಲರೂ ಕೂಡ ಗೇಮ್ಸ್ ಆಡ್ತಿದ್ದಾರೆ. ಇನ್ನು ಇದು ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆನೇ ನಮ್ಮ ಮಾಮ ಮತ್ತು ನಮ್ಮ ಅಜ್ಜಿ ಇಬ್ಬರು ಸೇರಿಕೊಂಡು ಹಸುಗಳಿಗೆಲ್ಲ ಮೈ ತೊಳಿತಿದ್ದಾರೆ. ಇನ್ನು ನನ್ನ ಹಸ್ಬೆಂಡ್ ಎಲ್ರಿಗೂ ಕೂಡ ಎಳ್ನೀರು ಕೊಚ್ಕೊಡ್ತಿದ್ದಾರೆ. ನನ್ನ ಮಗ ಅಂತೂ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಓಡಾಡ್ತಿದ್ದಾನೆ. ಸ್ಕೂಲ್ಗೆ ಹೋಗಬೇಕು ಅನ್ನೋ ಟೆನ್ಷನ್ ಅಂತೂ ಇಲ್ಲ ಅವನಿಗೆ. ಇನ್ನು ಇವ್ರಿಗೆಲ್ಲ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಟೆನ್ಷನ್ ಇಲ್ಲ. ಎಲ್ಲರೂ ಕೂಡ ಆರಾಮಾಗಿ ಯಾವುದು ಸ್ಟ್ರೆಸ್ ಇಲ್ಲದೆ ಆರಾಮಾಗಿ ಒಂದಿನ ಎಂಜಾಯ್ ಮಾಡ್ತಿದ್ದಾರೆ. ಈ ಸೋಂಬೇರಿಗಳೆಲ್ಲ ಇರ್ತಾರಲ್ಲ, ಏನೂ ಕೆಲಸ ಮಾಡದೆ, ಆ ಥರ ಆಗೋಗ್ಬಿಟ್ಟಿದ್ದೀವಿ ಇವತ್ತೆಲ್ಲ.
ಅವಳು ಎಳ್ನೀರ್ ಕುಡಿಯಲ್ಲ.
ಇನ್ನು ನನಗಂತೂ ಹೆಂಗೆ ಅನಿಸ್ತು ಅಂದರೆ, ನಾನು ಚಿಕ್ಕ ವಯಸ್ಸಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರೂ ಈ ಹಳ್ಳಿ ಜೀವನದ ಬೆಲೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಅವಾಗ ಬೋರಿಂಗ್ ಅನಿಸ್ತಾ ಇತ್ತು. ಬಟ್ ಇವಾಗ ಸಿಟಿಲೇ ಇದ್ದು ಇದ್ದು ಅಪರೂಪಕ್ಕೆ ಹಳ್ಳಿಗೆ ಬಂದಾಗ ಏನೋ ಒಂಥರ ಫುಲ್ ಚೇಂಜಸ್, ಎಷ್ಟು ಖುಷಿ ಅನಿಸುತ್ತೆ ಈ ಹಳ್ಳಿ ಜೀವನ, ಈ ವಾತಾವರಣ ಎಲ್ಲ ನೋಡಿದಾಗ ನನಗೆ. ಇನ್ನು ಎಲ್ಲರೂ ಕೂಡ ಸೇರಿದ್ವಲ್ಲ, ಸೊ ಅದಕ್ಕೇ ಸ್ಪೆಷಲಾಗಿ ಬೆಳಗ್ಗೆನೇ ನಾವು ಟಿಫನ್ಗೆ ಬಿರಿಯಾನಿನ ಮಾಡಿದ್ವಿ. ಬಿರಿಯಾನಿ ಚೆನ್ನಾಗಿತ್ತು, ನಾನೇ ಮಾಡಿದ್ದು. ಸ್ವಲ್ಪ ಖಾರ ಅಂತ ಅನಿಸ್ತಾಯಿತ್ತು ನನಗೆ.
ದೆವ್ವ ತರ.
ನಾನು ಯಾರು?
ಯಾರ್ ದೆವ್ವ ತರ?
ನಾನು ಯಾರು? ಏನಮ್ಮ?
ಗೆಳ ಅನ್ಬೇಡ ಅಂತ ಬೈತಾಳೆ. ಎಷ್ಟ್ ದೂರ ಅವನಿ ಹಂಗೂ ಕೈ ಎತ್ತುತ್ತಾಳೆ.
ನನ್ನ ಮಗಳನ್ನ ನೋಡಿದ್ರೆ ಎಲ್ರಿಗೂ ಹೆಂಗೆ ರೂಪಾಗ್ತಿದ್ದಾಳೆ ಅಂತ. ಇವಾಗ ನನ್ನ ಮಗನ ಬಿಟ್ಬಿಟ್ಟಿದ್ದಾರೆ ಎಲ್ಲರೂ. ಅವಳ ಮುದ್ದು ಮಾಡಿ ಮುದ್ದು ಮಾಡಿ ಅವಳೇ ಇವಾಗ ಫುಲ್ಲು ಅವಳದೇ ಹವಾ ಜಾಸ್ತಿ ಆಗೋಗ್ಬಿಟ್ಟಿದೆ ಮನೆ. ನನ್ನ ತಂಗಿ ಕಾಲೇಜಿಂದ ಬರ್ತಾ ಹಂಗೆ ಪಿಜ್ಜಾ ತಂದಿದ್ಲು. ಸೊ ಎಲ್ಲರೂ ಕೂಡ ಇದ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ಪರ್ಸ್ನಲಿ ನನಗೇನೋ ಈ ಪಿಜ್ಜಾ ಎಲ್ಲ ಅಷ್ಟು ಇಷ್ಟನೇ ಆಗಲ್ಲ. ಬಟ್ ಓಕೆ, ಪರವಾಗಿಲ್ಲ. ಬಟ್ ಅಷ್ಟೊಂದು ಇಷ್ಟಪಟ್ಟು ಏನು ತಿನ್ನಲ್ಲ. ಇನ್ನು ಎಲ್ಲರೂ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ ನಮ್ಮ ಅಪ್ಪವ್ರ ಊರಿಗೆ ಅಂದರೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಬಂದಿದ್ವಲ್ಲ, ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಇನ್ನು ನೋಡಿ ಎಲ್ಲರೂ ಕೂಡ ದಬಾಕೊಂಡ್ಬಿಟ್ಟಿದ್ದಾರೆ, ಯಾರೂ ಎದ್ದಿಲ್ಲ. ನನಗೂ ಫುಲ್ ನಿದ್ದೆ ಬರ್ತಾಯಿತ್ತು. ಲೈಟಾಗಿ ನಾನು ಸ್ವಲ್ಪ ನಿದ್ದೆ ಮಾಡಿ ಇವಾಗ ಎದ್ದು ಬಂದ್ವಿ ಎಲ್ಲರೂ ತೋಟಕ್ಕೆ. ಸುಮ್ಮನೆ nature ಚೆನ್ನಾಗಿರುತ್ತೆ, ಅಪ್ರೂಪಕ್ಕೆ ಬಂದಿರ್ತೀವಲ್ಲ, ಓಡಾಡಿಕೊಂಡು ಸಂಜೆವರೆಗೂ ಇದ್ಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು ತೋಟದ ಹತ್ರ ಬಂದಿದ್ದೀವಿ. ಇನ್ನು ಪಾಪ ನಮ್ಮ ಅಣ್ಣ ಬೆಳಗ್ಗೆನೇ ಬಂದುಬಿಟ್ಟಿದ್ದ, ಅವನಿಗೆ ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಅವನು ಕಳೆ ಎಲ್ಲ ಹೊಡಿಬೇಕಿತ್ತಲ್ಲ, ಸೊ ಅದಕ್ಕೆ ಬಂದಿದ್ದ. ಅವ್ನ ಬಟ್ಟೆ ನೋಡಿ ಹೆಂಗಾಗೋಗ್ಬಿಟ್ಟಿದೆ ಅಂತ. ಈ ಹಳ್ಳಿ ಜೀವನ ಚೆನ್ನಾಗಿರುತ್ತೆ, ಬಟ್ ಅಷ್ಟೇ ಕಷ್ಟಪಟ್ಟರೆ ಅಷ್ಟೇ ಸುಖವೂ ಇರುತ್ತೆ. ಇನ್ನು ಎಲ್ಲರೂ ಕೂಡ ಊಟ ಎಲ್ಲ ಇಲ್ಲೇ ಪಾರ್ಸಲ್ ಇಲ್ಲಿಗೆ ಎತ್ಕೊಂಬಂದ್ಬಿಟ್ಟಿದ್ವಿ. ಇಲ್ಲೇ ಎಲ್ಲ ತೋಟದ ಮಧ್ಯೆ ಗ್ರೀನರಿ ಹತ್ರ ಎಲ್ಲರ ಜೊತೇಲಿ ಕುತ್ಕೊಂಡು ಊಟ ಮಾಡಿದ್ರೆ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇನ್ನು ಎಲ್ಲರೂ ಸೇರ್ಕೊಂಡು ಇಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಅಣ್ಣ ಮಾತ್ರ ಪಾಪ ಅವನೊಬ್ಬ ಊಟ ಮಾಡಿಲ್ಲ. ಆಲ್ರೆಡಿ ಅವ್ನ ಬಾಕ್ಸ್ ಬೆಳಗ್ಗೆನೇ ತಂದಿದ್ದ, ಅದನ್ನೇ ಊಟ ಎಲ್ಲ ಮುಗಿಸ್ಕೊಂಡಿದ್ನಂತೆ. ಅವ್ನು ಇನ್ನೊಂದು ಸ್ವಲ್ಪ ಇದೆ, ಲೇಟಾಗುತ್ತೆ, ನೀವು ಊಟ ಮಾಡ್ಕೊಳ್ಳಿ ಅಂತ ಅವ್ನು ಊಟ ಮಾಡಿಲ್ಲ. ಪಾಪ ಅವನ್ನ ಬಿಟ್ಟು ನಾವು ಊಟ ಮಾಡ್ತಾಯಿದ್ದೀವಿ, ಅವನೊಬ್ಬ ಅಲ್ಲಿ ಕಷ್ಟಪಡ್ತಿದ್ದಾನೆ. ಇನ್ನು ನನ್ನ ಮಗಳನ್ನ ನೋಡಿ ಅವ್ರ ಚಿಕ್ಕಿ ಜೊತೆ ಕುತ್ಕೊಂಡು ಊಟ ಮಾಡ್ತಿದ್ದಾಳೆ. ಊಟ ಮಾಡೋ ವಿಷಯದಲ್ಲಿ ಮಾತ್ರ ನನ್ನ ಮಗಳು ಫುಲ್ ಹಠ ಮಾಡಲ್ಲ. ಅವ್ಳಿಗೆ ಏನು ಬೇಕೋ ಅದನ್ನು ಹೊಟ್ಟೆ ತುಂಬ ಇಡ್ಸ್ಕೊಂಡು ತಿಂತಾಳೆ, ಅದ್ರಲ್ಲಿ ಮಾತ್ರ ನನಗೆ ಹಿಂಸೆ ಕೊಡಲ್ಲ. ಬಟ್ ನನ್ನ ಮಗ ಅಂತೂ ಇವಾಗ ದೊಡ್ಡವನಾಗಿದ್ರೂ ಅವನಿಗೆ ನಾನು ಚಿಕ್ಕ ಪಾಪು ಥರ ತಿನ್ನಿಸ್ಬೇಕು. ಆಲ್ಮೋಸ್ಟ್ ನಾನು ನೋಡಿರೋ ಥರ ಎಲ್ಲ ಮಕ್ಕಳಲ್ಲೂ ಹಿಂಗೇನೆ, ಚಿಕ್ಕ ಮಕ್ಕಳು ಅಷ್ಟೊಂದು ಇದಿರಲ್ಲ, ಬಟ್ ದೊಡ್ಡ ಮಕ್ಕಳು ಮಾತ್ರ ತುಂಬ ಹಠ ಮಾಡ್ತಿರ್ತಾರೆ. ನಾವು ತುಂಬ ಮುದ್ದಾಗಿ ಬೆಳೆಸ್ಬಿಟ್ಟಿರ್ತೀವಿ ಮೊದಲನೇ ಮಗು ಅಂತ, ಅದಕ್ಕೆ ಮೋಸ್ಟ್ಲಿ ಹಿಂಗೆ ಹಠ ಮಾಡ್ತಾ ಇರ್ತಾರೆ ಅನಿಸುತ್ತೆ. ಇಲ್ಲ ಆಲ್ಮೋಸ್ಟ್ ಎಲ್ಲರ ಮನೆ ಮಕ್ಕಳು ಇದೇ ಥರ ಇರ್ತಾರಾ, ಇಲ್ಲ ನನ್ನ ಮಕ್ಕಳು ಮಾತ್ರ ಈ ಥರ ಡಿಫ್ರೆಂಟಾಗಿ ಗೊತ್ತಿಲ್ಲ. ನಿಮ್ಮನೇಲೂ ಯಾರಾದರೂ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ ನನಗೆ.
ಎನರ್ಜಿಯಾಗಿ ಎಲ್ಲರೂ ಎದ್ದು ಓಡಾಡ್ತವ್ರೆ, ನೀವು ಮಾತ್ರ ಊಟ ಮಾಡ್ಬಿಟ್ಟು ಹಂಗೆ ದಬಾಕತ್ತಾ ಇದ್ದೀರ. ಹೆಂಗ ಹಾಕ್ಬಿಟ್ಟವ್ರೆ ಮರದಡೆ, ನೆರಳು ಚೆನ್ನಾಗೈತೆ, ಹಂಗೆ ದಬಾಕೊಂಬಿಡೋಣ ಅಂತ ಹಂಗೆ ದಬಾಕೊಂಬಿಡೋದು.
ಎಲ್ರದ್ದು ಊಟ ಆಯಿತು. ಇನ್ನು ನಮ್ಮ ಆಂಟಿಯವ್ರು ಕೂಡ ಊರಿಗೆ ಹೊರಡ್ತಿದ್ದಾರೆ. ಸೊ ಅದಕ್ಕೆ ಅವ್ರನ್ನ ಬಸ್ಸಿಗೆ ಡ್ರಾಪ್ ಮಾಡಿಬಿಟ್ಟು ಬರ್ತೀನಿ ಅಂತ ನನ್ನ ಹಸ್ಬೆಂಡ್ ಹೋದರು.
ಮಾಮ ಕೆಲಸ ಮಾಡ್ತವನಲ್ಲ ಅಲ್ಲಿ ಒಬ್ಬನೇ, ಮಾಡ್ಕೊಡು ನಡಿ ನೀನೊಂಚೂರು. ಕಸ ಗುಡ್ಸೋದಲ್ಲ, ಅದು ಮಿಷಿನಲ್ಲಿ ಹಿಂಗೆ ಹೊಡಿಬೇಕೆಲ್ಲ. ಮಾಮ ಬೆಳಗ್ಗೆಯಿಂದ ಮಾಡೋನೆ, ನಮ್ಮದು ತೋಟ ಅಂತೀಯ, ಮಾಡಲ್ಲ ನೀನು. ಕೆಲಸ ಮಾಡ್ಕೊಡ್ಬೇಕು ತಾನೇ ಮಾಮಂಗೆ, ಮಾಡ್ಕೊಡ್ತೀಯಾ? ಹಾಂ.
ಇನ್ನು ಅವರೆಲ್ಲ ಬರೋವರೆಗೂ ಇನ್ನೇನು ಮಾಡೋದು ತೋಟದಲ್ಲಿ ಕುತ್ಕೊಂಡು ಅಂತ ಅಂದ್ಬಿಟ್ಟು ಪಾಪ ನಮ್ಮ ಅಣ್ಣ ಒಬ್ಬನೇ ಇದು ಕಳೆ ಎಲ್ಲ ಹೊಡಿತಾ ಇದ್ದ. ಸೊ ಅದಕ್ಕೆ ಅವ್ನಿಗೆ ಸ್ವಲ್ಪ ಆದರೂ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಮುಗಿಸಿದೆ. ನಾನು ಸ್ವಲ್ಪ ಇತ್ತು, ನಾವು ಗರಿ ಎಡೆಮಟ್ಟೆ ಎಲ್ಲ ಬಿದ್ದಿತ್ತಲ್ಲ ಅದೆಲ್ಲ ತೆಗೆದು ಸೈಡ್ಗೆ ಹಾಕ್ತಾಯಿದ್ದೀವಿ. ಸೊ ಅವನು ತೆಗೆದ್ಬಿಟ್ಟು ಹಾಕಿ ಹೊಡಿಯೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಅದಕ್ಕೆ ಯಾಕೆ ಗರಿ ತೆಗ್ದಾಕ್ದಾಗ ಹಂಗೆ ಬಿದ್ದಿದ್ದು.
ಬಟ್ ಏನಂದರೆ ಅದು ಒಳಗಡೆ ತುಂಬ ಮುಳ್ಳೆಲ್ಲ ಚುಚ್ಕೊಂಡ್ಬಿಡ್ತು ಪ್ಯಾಂಟಿಗೆಲ್ಲ.
ಎಲ್ಲವೂ ಹಂಗೆ ಬಿಟ್ಟಿದ್ಯಾ, ಹಂಗೆ ಹೊಡಿತಿದ್ಯಾ?
ಹ್ಞೂ, ಹಂಗೆ ಮತ್ತೀಗ ಗರಿ ಹಂಗೆ ಎಳ್ಕೊಳೋದು, ಹೊಡೆಯೋದು, ಆಮೇಲೆ ಎಲ್ಲ ಆದ್ಮೇಲೆ ಲಾಸ್ಟಿಗೆ ಎತ್ತಾಕೋದು.
ಅವ್ನು ಹೇಳ್ದ ಬೇಡ ಅದೆಲ್ಲ ಹೊಡೆದ್ಮೇಲೆ ತೆಗ್ದಾಕ್ತೀವಿ ಅಂತ, ನಾವೇ ಕೇಳಲಿಲ್ಲ, ಹೋಗಿ ತೆಗ್ದಾಕಕ್ಕೆ ಹೋಗ್ಬಿಟ್ಟು ಫುಲ್ಲು ಕಾಲಿಗೆ ಪ್ಯಾಂಟಿಗೆಲ್ಲ ಬಟ್ಟೆಗೆಲ್ಲ ಮುಳ್ಳು ಚುಚ್ಕೊಂಡು ಎಲ್ಲ ಒಳ್ಳೆ ತಿಕ್ಲಿ ಥರ ಆಗೋಗ್ಬಿಟ್ಟೆ. ಇನ್ನು ಅವ್ನು ಸಾಕು ಬಿಡು, ನಾನು ಫ್ರೀ ಆದಾಗ ನಾಳೆ ಎಲ್ಲ ಮಾಡ್ಕೋತೀನಿ ಅಂತ ಹೇಳ್ದ. ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಬಂದ್ವಿ ನಾವು.
ಬಿತ್ತು ತೋಳ್ ತೋಳ್ ತೋಳಿ ತೋಳಿ.
ತತ್ತವನ ಕಡಿಯೋದು ಯಾರು?
ಕಡಿಯೋದು
ಕೊಚ್ಚೋದು.
ಹೋಗ್ ಕೊಚ್ಚಿಸ್ಕನು ಅಂತ ಏನ್ ಕರಿ.
ಚಾಕ ತಾಂಬಾರೋ.
ಚಾಕ ತಾಂಬೋಗೋ,
ಕನ್ನ
ಚಾಕ ತಾಂಬೋಗ್, ಚಿನ್ನಮ್ಮ ಕೊಡ್ತಾಳೆ, ಕೊಚ್ಕೊಡ್ತಾಳೆ.
ಬೇಡ ಬಾ ಚಿನ್ನಮ್ಮ.
ಚಿನ್ನಮ್ಮ ಕೊಚ್ಕೊಡ್ತೀಯಾ ಚಿಕ್ಕಿಗೆ?
ಇನ್ನು ಹಾಗೆ ಎಲ್ಲರೂ ಎಳನೀರೆಲ್ಲ ಕುಡ್ಕೊಂಡು ಇವಾಗ ಹೊರಡಬೇಕು ಮನೆಗೆ. ಆಲ್ಮೋಸ್ಟ್ ಇವಾಗ ಸಂಜೆ ಆಗ್ತಾ ಬಂತು. ಇನ್ನು ನಮ್ಮ ಅಣ್ಣನ ಕೆಲಸ ಸ್ವಲ್ಪ ಇತ್ತು. ಇನ್ನೇ ನನ್ನ ಹಸ್ಬೆಂಡ್ ಬರ್ತಿದ್ದೀನಿ ಅಂತ ಅಂದರು.
ಇವಾಗಲೂ
ಎಲ್ಲ ಪ್ಯಾಕ್ ಮಾಡಿಕೊಂಡು ಓಡ್ತಾ ಇದ್ದೀವಿ. ಇನ್ನು ಸೇಮ್ ನಾನಂತೂ ತಿಕ್ಲಿ ಥರನೇ ಕಾಣಿಸ್ತಾ ಇದ್ದೀನಿ ತಾನೇ, ಕಮೆಂಟ್ ಮಾಡಿ ಯಾವ ಥರ ಇದ್ದೀನಿ ಅಂತ. ಸೇಮ್ ಈ ಹಳ್ಳಿಗಳ ಕಡೆ ಹೊಲಕ್ಕೆಲ್ಲ ಕೆಲಸ ಮಾಡೋದಕ್ಕೆ ಹೋಗ್ತಾರಲ್ಲ, ಸೇಮ್ ನನಗೆ ಇವಾಗ ನನ್ನ ಫೇಸ್ನ ನಾನು ನೋಡ್ಕೊಂಡ್ರೆ ಹಾಗೆ ಫೀಲ್ ಆಗ್ತಿದೆ ನನಗೆ. ಆದರೂ ಒಂಥರ ಚೆನ್ನಾಗಿದೆ, ಓಕೆ. ಇನ್ನು ಇವಾಗ ವಿನು ಮತ್ತು ನಂದಿನಿ ಅವ್ರ ಬೈಕಲ್ಲೇ ಹೋಗ್ತಿದ್ದಾರೆ.
ಹೋಗೋಣ ಚಿರು, ನಾವು ಮಾಂಸ
Because ತುಂಬ ಲೇಟ್ ಆದರೆ ಸುಮ್ಮನೆ ಏನಕ್ಕೆ, ಇವರು ನಂದಿನಿ ಪ್ರೆಗ್ನೆಂಟ್ ಇದ್ದಾರೆ, ನೈಟಲ್ಲೆಲ್ಲ ಓಡಾಡಬಾರ್ದು ಜಾಸ್ತಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ನಾನೇ ಹೋಗಿರಿ ನೀವು, ನಾನು ಬರ್ತೀನಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿದೆ.
ಬಾಯ್ ಮಾಡು, ಬಾಯ್ ಚಿನ್ನಮ್ಮ. ಇವಳು ರೆಡಿ.
ಇನ್ನು ಅವರೂ ಕೂಡ ಬೈಕಲ್ಲಿ ಓಡ್ತಿದ್ದಾರೆ, ನನ್ನ ಮಗಳೂ ಅವ್ರ ಜೊತೆನೇ ಹೋದ್ಲು. ಇನ್ನು ನಾವಿವಾಗ ಮನೆಗೆ ಹೋಗ್ಬಿಟ್ಟು ಇವಾಗ ನಾವು ನಮ್ಮೂರಿಗೆ ಹೊರಡಬೇಕು. Because ನಾಳೆ ಇನ್ನು ಬೆಳಗ್ಗೆಯಿಂದ ಅವ್ರಿಗೆ ಕೆಲಸ ಇದೆ. ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಹೊರಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ಸ್ವಲ್ಪ ನನಗೆ ಬೇಕಾಗಿರೋ ಐಟಮ್ ಎಲ್ಲ ರೆಡಿ ಮಾಡಿ ಕೊಡ್ತಿದ್ದಾರೆ ನಮ್ಮ ಮನೇಲಿ. ತವ್ರ ಮನೆಗೆ ಹೋದರೆ ಆಲ್ಮೋಸ್ಟ್ ಎಲ್ಲ ಹಿಂಗೆ ಏನೇನು ಬೇಕೋ ಎಲ್ಲ ಎತ್ತಾಕೊಂಡು ಬರ್ತಾ ಇರೋದು.
ಇದು ಶ್ರೀ ತುಳಸಿ, ಇದು ಕೃಷ್ಣ ತುಳಸಿ, ಇದು ಭಾಗ್ಯಜೀರ್ ಮನೆ ಕಿತ್ಕೊಂಬಂದೆ. ಹತ್ಕೊಳತ್ತೆ ಪಾಪ, ನೀರು ಬಿಡು.
ಹ್ಮ್ ಹ್ಮ್
ಹಾಂ,
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡೋದಕ್ಕೆ ರೆಡಿ ಮಾಡ್ಕೋತಿದ್ದೀವಿ. ಇನ್ನು ಲಾಸ್ಟ್ ಫೈನಲ್ ಈ ಸೀನಂತೂ ನಾನು ಆ ಊರಿಂದ ಬರೋ ಎಲ್ಲ ವ್ಲಾಗಲ್ಲೂ ನೀವು ನೋಡಿರ್ತೀರ. ನಾನು ಪ್ರತಿ ಸಲ ಊರಿಂದ ಬರುವಾಗ್ಲೂ ಈ ಥರ ಅರ್ಶಿನ ಕುಂಕುಮ ಕೊಟ್ಟೆ ಕಳಿಸೋದು, ಅದು ನಮ್ಮನೆ ಸಂಪ್ರದಾಯ. ಆಲ್ಮೋಸ್ಟ್ ಎಲ್ಲರ ಮನೇಲಿ ಕೂಡ ಇದೇ ಥರ ಇರುತ್ತೆ, ಹೋಗುವಾಗ ಅರ್ಶಿನ ಕುಂಕುಮ ಕೊಟ್ಟು ಕಳಿಸೋದು ಹೆಣ್ಮಕ್ಳಿಗೆ. ಇನ್ನು ಎಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಸ್ವಲ್ಪ ಬೇಗನೆ ಹೋಗ್ಬಿಡೋಣ ಅಂತ ಇದ್ದಿದ್ದು, ಯಾಕೆಂದರೆ ನಾಳೆ ಬೆಳಗ್ಗೆ ಎದ್ದು ಇನ್ನು ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಬೇಕು, ಮತ್ತು ನನ್ನ ಮಗ ಸ್ಕೂಲ್ಗೆ ಹೋಗಬೇಕು. ಅವನು ಇವಾಗ ಹಾಲಿಡೇ ಮೂಡಲ್ಲಿ ಇರ್ತಾನೆ. ಇವಾಗ ನೈಟ್ ಹೋಗಿದ ತಕ್ಷಣ ಹಂಗೆ ಮಲ್ಕೋತಾನೆ, ಬೆಳಗ್ಗೆ ಎದ್ದು ಮೂಡಿರಲ್ಲ. ಸೊ ಸ್ವಲ್ಪ ಬೇಗ ಹೋಗಿದ್ದಿದ್ರೆ ಅವನಿಗೂ ಸ್ವಲ್ಪ ಒಂಚೂರು ಅಲ್ಲಿನ ವಾತಾವರಣಕ್ಕೆ ಸ್ವಲ್ಪ ಓಕೆ, ನಾಳೆ ಸ್ಕೂಲ್ಗೆ ಹೋಗಬೇಕು ಅಂತ ಪ್ರಿಪೇರ್ ಆಗಿರೋನು ಮೈಂಡಲ್ಲಿ. ಈಗ ಸಡನ್ನಾಗಿ ಬೆಳಗ್ಗೆ ಎದ್ದು ಹೋಗಬೇಕು ಅಂದರೆ ಸ್ವಲ್ಪ ಇಲ್ಲಿ ಆಟ ಆಡಿರೋ ಮೂಡಲ್ಲಿ ಇರ್ತಾನಲ್ಲ, ಸ್ವಲ್ಪ ಕಿರಿಕಿರಿ ಮಾಡ್ತಾನೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಮುದ್ದು ಮಾಡಿ ಕಳಿಸ್ಬೇಕು ಅಷ್ಟೇ ಬೆಳಗ್ಗೆ. ಇನ್ನು ಕಾರಲ್ಲೆಲ್ಲ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಇವಾಗ ನಮ್ಮ ಮನೆಗೆ ಬಂದ್ವಿ, ಅಂದರೆ ನಮ್ಮ ಅತ್ತೆ ಮನೆ ಹತ್ರ ಬಂದಿದ್ದೀವಿ. ಅವ್ರನ್ನ ಡ್ರಾಪ್ ಮಾಡ್ಬಿಟ್ಟು ನಾವು ಹಂಗೆ ಹೊರಡೋಣ ಅಂತ ಅಂದ್ಬಿಟ್ಟು. ಇನ್ನು ನನ್ನ ಮಗಳಂತೂ ಬಂದಿದ್ದ ತಕ್ಷಣ ಹೋಗಿ ಅವ್ರ ಅಜ್ಜಿ ಪಕ್ಕ ಮಲ್ಕೊಂಬಿಟ್ಟಿದ್ದಾಳೆ. ಕಾರಲ್ಲೇ ಸ್ವಲ್ಪ ನಿದ್ದೆ ಮಾಡಿಕೊಂಡೇ ಬಂದರು ಇಬ್ರು.
ಏನ್ ಬಂದ ತಕ್ಷಣ ಮಲಿಕತ್ತವಳೆ, ಮಲಿಕಾಬಿಟ್ಟಿಲ್ವಲ್ಲ ಹಂಗೆ ಹಾಕೊಂಡು.
ಇವಾಗ ಹೋಗಿ ಅವ್ರ ಅಜ್ಜಿ ಪಕ್ಕ ಮಲ್ಕೋತಿದ್ದಾಳೆ. ಬರಲ್ವಾ ಅಲ್ಲಿಗೆ ಅಂದರೆ ಇಲ್ಲ ಬರಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಮಲ್ಕೋತಾ ಇದ್ದಾಳೆ ಅವಳು. ನನ್ನ ಮಗಳು ಬರಲಿಲ್ಲ ನಮ್ಮ ಜೊತೆ, ನಮ್ಮ ಅತ್ತೆ ಜೊತೆನೇ ಮಲ್ಕೊಂಡಿದ್ಲು, ಟಯರ್ಡ್ ಆಗಿಬಿಟ್ಟಿದ್ಲಲ್ಲ ಅದಕ್ಕೆ. ಇನ್ನು ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಮೂರು ಜನನೂ ಕೂಡ ಇವಾಗ ನಮ್ಮ ಮನೆಗೆ ಬಂದ್ವಿ. ಬಂದಿದ ತಕ್ಷಣ ಫಿಶಿಗೆಲ್ಲ ಫುಡ್ ಹಾಕಿ ಮತ್ತು ನಾನು ಸ್ವಲ್ಪ ತರಕಾರಿ ಎಲ್ಲ ತಂದಿದ್ದೆ ನಮ್ಮ ಅತ್ತೆ ಮನೆಯಿಂದ. ಸೊ ಅದನ್ನು ಕೂಡ ಸ್ವಲ್ಪ ಎಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಮತ್ತೆ ಬಂದು ಟಿಫನ್ ಮಾಡಬೇಕು ಅಂದರೆ ಎಲ್ಲ ಹಂಗೆ ಇದ್ಬಿಟ್ರೆ ಮತ್ತೆ ಆಗಲ್ಲ ಅಂದ್ಬಿಟ್ಟು ಇವಾಗಲೇ ಎಲ್ಲ ಸ್ವಲ್ಪ ಎತ್ತಿಟ್ಟೆ. ಇವಾಗ ಮಲ್ಕೋಬೇಕು, ಟೈಮ್ ಬಂದು ಆಲ್ರೆಡಿ 12:30 ಆಗೋಯಿತು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. And thank you for watching. Bye bye.